ಏ ಕವನ, ಅವ್ರ ಒಟ್ಟಿಗೆ ಹೋಗದ ನಡಿ, ಜಸು ಕರ್ಕ ಬರದ, ಅವ್ರಿಗೆ ಉಗಿದ್ಬಿಟ್ಟು ಉಪ್ಪಿನಕಾಯಿ ಹಾಕ್ಬಿಟ್ಟು ಬರೋದ ಅಂದ್ರೆ ಇಲ್ಲಿಗೆ ಕಮ್ಮಿ ಕರ್ಕ ಓಡ್ ಬಂದಿದೆ ನಿನ್ ಗಂಡನ ಫ್ಯಾಕ್ಟ್ರಿ ತಕ್ಕೆ. ಅದು ಆಟ ಮಾಡ್ಕೊತ ದಳ ಬರ್ನ ಕರ್ಕ ಓಡ್ ಬಂದಿಲ್ಲ. ಏನು ಏನು ನಿನ್ನ ಐಡಿಯಾ ಅಂತ ನನಗೆ ಅರ್ಥ ಆಯ್ತಾ ಇಲ್ಲ. ಇದಕ್ಕೆ ನಮ್ಮ ಗಂಡ ಅಲ್ಲಿ ಬಿಟ್ಬಿಟ್ಟಿರ್ಬೇಕು, ನಾವು ಜಸು ಕರ್ಕ ಬರದ ನಡಿ. ಅವೋ ನಾನೇ ಹೇಳಿಲ್ವ ನೆನ್ನೆ ನೈಟು ಹಿಂಗೆ ಹಿಂಗೆ ಐಡಿಯಾ ಕವ, ಅವರು ಕಾಂಟ್ಯಾಕ್ಟ್ ಮಾಡ್ತೀನಿ ಅವ್ರ ಕಡೆಯವ್ರನ್ನ ಅಂತ. ಹಾಂ, ಈಗ ನೋಡು, ನಿನ್ ನಿಂಗೆ ಅರ್ಥ ಐತೆ ಎಲ್ಲ, ನಿನ್ಗೆ ಏನು ಅರ್ಥ ಆಗೋದಿಲ್ಲ. ನೀನು ದಡ್ಡಿ ಥರ ಆಡ್ತಿದೆಯಲ್ಲವ, ನನ್ಕಿಂತ ನೀನೇ ಬುದ್ಧಿವಂತೆ ಥರ ಆಡ್ತಿದ್ದೆ, ಈಗ ಏನು ದಡ್ಡಿ ಹಂಗೆ ಆಡ್ತಿದೆಯಲ್ಲ. ಜಸ್ಸು ಕರ್ಕ ಬಂದ್ರೆ ನಾವು ಹಿಂಗೆಲ್ಲ ಓಡಾಡ್ಕೊಂಡು ಇರೋಕ್ಕಾದ್ದ? ಏನು ಸುಮ್ಮನೆ ಯಾವಾಗಲೂ ಆಟ ಮಾಡ್ತಾನೆ, ನಮ್ಮ ಪ್ಲ್ಯಾನ್ ಎಲ್ಲ ಏನಾರ ಇದಾಗೋಯ್ತೆ, ಲೀಕ್ ಆಗೋಯ್ತೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಇರು. ಅವ್ನು ಅಲ್ಲೇ ಇರಲಿ, ಅವ್ರ ಅಜ್ಜಿ ತಾತನ ಜೊತೆಲಿ ಅವ್ರು ನೋಡ್ಕೊತಾ ಇರ್ತಾರೆ. ನಾವು ನಮ್ಮ ನಮ್ಮ ಐಡಿಯಾ ನಾವು ಫಸ್ಟ್ ಎಕ್ಸಿಕ್ಯೂಟ್ ಮಾಡೋದ. ಅಯ್ಯೋ ಹಂಗಲ್ಲ ಕಣಮಿ, ಯಾರು ಕಾಂಟ್ಯಾಕ್ಟ್ ಮಾಡಕ್ಕೆ ಬಂದಿದೆ? ಈಗ ನಿನ್ನ ಗಂಡ ನೋಡಿದ್ರೆ ಅವ್ನು ಎಚ್ಚೆತ್ಕೊಬಿಡ್ತಾನೆ, ಇಲ್ಲಿ ಬಂದವಳೆ ಫ್ಯಾಕ್ಟ್ರಿಗೆ ಅಂದರೆ. ಆಮೇಲೆ ನಾನು ನೋಡೋಕ್ಕೆ ಬಂದವಳೆ, ನನ್ನ ಕಾಲು ಕಟ್ಟಕ್ಕೆ ಬಂದವನೆ ಅನ್ಕೊಂಡು ತಪ್ಪು ತಿಳ್ಕೊತಾನೆ. ನಿನ್ಗೇನು ಗೊತ್ತಾಗತ್ತಿಲ್ವಾ? ನೀನೇ ಸೋಲದು ಮುದೆ, ನಿನ್ಗೆ ಏನು ಗೊತ್ತಾಗಲ್ವ ಕವನ? ಓಡ್ ಕರ್ಕ ಓಡ್ ಬಂದಿದೆ, ನನ್ನ ಗಂಡ ಗಿಂಡ ನೋಡಿದ್ರೆ ಏನು ಮಾಡೇ? ಓ ನನಗೇನು ಗೊತ್ತಾಗ್ದೇನೆ ಕರ್ಕ ಬಂದಿದ್ದಾನೆ. ಸುಮ್ಮ ಬಾಯಿ ಮುಚ್ಕೊ ಇರು ನೀನು, ಅವ್ನು ಇನ್ನೂ ಬರೋದು ಲೇಟು ಕಣ. ಬರೋ ಗಂಟ ನಾವು ಹಸಿ ಇಲ್ಲಿ ವ್ಯವಹಾರ ಕುದುರಿಸ್ಕೊಳ್ಳೋದ. ಸುಮ್ಮನಿರು, ಈಗ ಬರ್ತಾರೆ, ಒಂದು ನಿಮಿಷ ಇರು, ಫೋನ್ ಮಾಡ್ತೀನಿ ಅವ್ರಿಗೆ. ಯಾರಮ್ಮಿ ಬರೋರು ಯಾರು? ಸುಮ್ಮನಿರವ ನೀನು, ನಿನಗೆ ಗೊತ್ತಾಯ್ತದೆ ಮುಂದಕ್ಕೆ, ಸುಮ್ಮನಿರು. ಹಲೋ ಹಲೋ ಮುರಳಿ ಅವರೇ, ನಿನ್ನೆ ಮಾತಾಡಿದ್ನಲ್ಲ ನಾನೇ, ಕಾಂತರಾಜು ಅವ್ರ ವೈಫ್ ಮಾತಾಡ್ತಾ ಇರೋದು. ಆ, ಆ, ಬಂದಿದ್ದೀರಾ ಆಲ್ರೆಡಿ ಫ್ಯಾಕ್ಟ್ರಿ ಹತ್ರ? ಹೌದಾ, ನಾನು ಇಲ್ಲೇ ಫ್ರಂಟ್ ಗೇಟ್ ಹತ್ರ ನಿಂತಿದ್ದೀನಿ, ಅದೇ ಒಳಗಡೆ ಬಿಡೋದಿಲ್ವಲ್ಲ ಅದಕ್ಕೆ ನಿಂತ್ಕೊಂಡ್ವಿ. ಆ, ಆ, ಬರ್ತೀರಾ ಇಲ್ಲಿಗೆ, ಮಾತಾಡೋಣ?
ಹಾಂ ಹಾಂ ಮೇಡಮ್, ಬರ್ತೀವಿ ಬರ್ತೀವಿ. ಆ, ಅಲ್ಲೇ ನಿಂತ್ಕೊಳ್ಳಿ, ಬರ್ತೀನಿ.
ಹಾಂ ಸರಿ ಸರಿ, ಹಾಂ ಬನ್ನಿ ಬನ್ನಿ, ಇಲ್ಲೇ ವೆಯ್ಟ್ ಮಾಡ್ತಿರ್ತೀವಿ, ನಾನು ನಮ್ಮಮ್ಮ ಇದ್ದೀವಿ.
ಹಾಂ ಹಾಂ ಸರಿ ಮೇಡಮ್, ಬರ್ತೀನಿ, ಬರ್ತಿದ್ದೀನಿ.
ಯಾರಮ್ಮಿ? ಐ ನೋಡು, ಸುಮ್ಮನೆ ಬರ್ತಾರೆ, ಹೊಸಿ ವೆಯ್ಟ್ ಮಾಡೋದ, ಸುಮ್ಮನಿರು ಬರ್ತಾರಂತೆ. ಐದು ನಿಮಿಷಗಳ ನಂತರ.
Hello, excuse me.
ಹಾಂ ಎಸ್ ಎಸ್, ನೀವೇ ಅಲ್ವಾ ಮುರಳಿಯವರು?
ಹೌದು ಮೇಡಮ್, ನಾನೇ ಮುರಳಿ. ಅದೇ ನಿಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಕೊಲೀಗು.
ಹಾಂ ಗೊತ್ತು ಗೊತ್ತು. ಅದೇ ನನಗೆ ನೀವು ನೀವು ಒಬ್ಬರೇ ಗೊತ್ತಿರೋದಷ್ಟು ಸ್ವಲ್ಪ ಪರಿಚಯ ಇರೋದು. ಒಂದ್ಸಲ ಮೊದಲು ಸ್ಟಾರ್ಟಿಂಗ್ ಕರ್ಕೊಂಬಂದಿದ್ದಾಗ ಮಾತಾಡ್ಸಿದ್ರಲ್ಲ, ಅದರಿಂದ ಆಮೇಲೆ ನಿಮ್ಮ ನಂಬರ್ನ ಇದ್ರ ಅವರು ಇದರಲ್ಲಿ ಇಟ್ಕೊಂಡಿದ್ರಲ್ಲ, ಆ, ಹಂಗಾಗಿ ನನಗೆ ನಿಮ್ಮ ನಂಬರ್ ಗೊತ್ತಾಗಿ ಫೋನ್ ಮಾಡಿದೆ. ಮತ್ತು ನಿಮ್ಮ ಜೊತೆಲಿ ಸ್ವಲ್ಪ ಮಾತಾಡಬೇಕಾಗಿತ್ತಲ್ಲ.
ಹಾಂ ಹಾಂ ಮಾತಾಡೋಣ, ಅದಕ್ಕೇನಿದೆ. ಕಾಂತು ಬಂದಿಲ್ಲ, ನೀ ಆ, ನೀವು ಮಾತ್ರ ಬಂದಿದ್ದೀರಾ?
ಹಾಂ ಅದೆಲ್ಲ ಹೇಳ್ತೀನಿ. ಇವ್ರು ನಮ್ಮಮ್ಮ ಆ, ರಾಜೇಶ್ವರಿ ಅಂತ.
ಆ, ನಮಸ್ತೆ ಮೇಡಮ್.
ಆ, ನಮಸ್ತೆ ನಮಸ್ತೆ ಕಣಪ್ಪ.
ಇಲ್ಲಿ ನಿಲ್ಲಿಸ್ಕೊಂಡು ಮಾತಾಡೋದು ಚೆನ್ನಾಗಿರಲ್ಲ. ಆ, ಬನ್ನಿ, ಆ ಕಡೆ ಕ್ಯಾಂಟೀನ್ ಇದೆ, ಕುತ್ಕೊಂಡು ಮಾತಾಡೋಣ.
ಆ, ಅಲ್ಲ, ಅಲ್ಲಿಗೆ ಯಾರು ಬ ಬರಲ್ವಾ? ಅಂದರೆ ಸ್ವಲ್ಪ ಪ್ರೈವೇಸಿ ಇರಬೇಕಿತ್ತು ನಮಗೆ ಸ್ವಲ್ಪ ಮಾತಾಡೋಕ್ಕೆ. ಅವರು ನಮ್ಮ ಯಜಮಾನರು ಬೇಡ, ಆ, ನಾವೇ ಮಾತಾಡ್ಕೋಬೇಕಿತ್ತು, ಅದಕ್ಕೋಸ್ಕರ.
ಹಾಂ, ಕಾಂತರಾಜು ಅವ್ರಿಗೆ ಗೊತ್ತಿಲ್ವಾ ನೀವು ಬಂದಿರೋದು? ನನ್ನ ಜೊತೆ ಮಾತಾಡಬೇಕಿದೆಯಾ ಪ್ರೈವೇಸಿ ಪ್ರೈವೇಟಾಗಿ?
ಅದು
ಹಂಗೇನು ಅನ್ಕೋಬೇಡಿ, ಅಂದರೆ ನಮ್ಮ ನಮ್ಮ ಬಗ್ಗೆನೇ ಸ್ವಲ್ಪ ಏನೋ ಆ, ಹೇಳ್ಬೇಕಿತ್ತು, ನಿಮ್ಗೆ ಅರ್ಥ ಆಗುತ್ತೆ. ನನಗೊಂದು ಸ್ವಲ್ಪ ಟೈಮ್, ಎಲ್ಲರೂ ಆ ಕಡೆ ಕುತ್ಕೊಂಡು ಮಾತಾಡೋಣ. ಯಾರೂ ಇರಬಾರ್ದು ಜಾಸ್ತಿ ಜನ.
ಆ, ಹೌದಾ? ಈಗ ಮೇಡಮ್ ಹಂಗಾದ್ರೆ ಈಗ ನೈನು ನೈನ್ಗೆ ಬಂದಿದ್ದೀರಲ್ವ? ಆ, ಹತ್ತುವರೆವರೆಗೂ ನಂಗೆ ಟೈಮ್ ಆಯ್ತು ಲಾಗಿನ್ ಆಗೋಕ್ಕೆ ಹೋಗೋಕ್ಕೆ. ಫ್ಯಾಕ್ಟ್ರಿಗೆ ಬನ್ನಿ, ಹೊರ್ಗಡೆ ಅಲ್ಲಿ ಎಲ್ಲಾರ ಕುತ್ಕೊಂಡು ಮಾತಾಡೋದ. ಫ್ಯಾಕ್ಟ್ರಿಯಿಂದ ಹೊರಗಡೆ ಬಿಟ್ಟಾಗದ, ಅಲ್ಲಿ ಯಾರೂ ಇರೋದಿಲ್ಲ ನಮ್ಮ ಫ್ಯಾಕ್ಟ್ರಿಯವ್ರು ಯಾರು.
ಹಾಂ ಹಾಂ ಬೆಟರ್, ಬನ್ನಿ.
ಹೇಳಿ ಮೇಡಮ್. ಈಗ ಆ, ಇಲ್ಲಿ ಜ್ಯೂಸ್ ಸೆಂಟ್ರು ನನಗೆ ಸ್ವಲ್ಪ ಗೊತ್ತಿರೋರೆ, ಅಲ್ಲಿ ಜಾಸ್ತಿ ಜನ ಇರಲ್ಲ ಇಲ್ಲಿ. ಹನ್ನೊಂದು ಗಂಟೆ ಮೇಲೆ ಜನ ಜಾಸ್ತಿ ಆಗೋದು, ಅದಕ್ಕೆ ಇಲ್ಲಿಗೆ ಕರ್ಕೊಬಂದೆ. ನೀವು ಬೇರೆ ಪ್ರೈವೇಟಾಗಿ ಮಾತಾಡಬೇಕು ಅಂದ್ರಲ್ಲ, ಏನು ಹೇಳಿ ಮೇಡಮ್?
ಆ, ಅದು ಅದು ಹೆಂಗೆ ಶುರು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಸರ್. ಅದು ನಿಮಗೆ ಗೊತ್ತಿಲ್ಲ ಅನಿಸುತ್ತೆ ವಿಷಯಗಳು, ಬಟ್ ಹೇಳೋದನ್ನು ನಾನು ನಿಮ್ಮ ಹತ್ರ ಹೇಳ್ಬಿಡ್ತೀನಿ. ಯಾಕಂದರೆ ನಿಮಗೆ ನಮ್ಮ ಯಜಮಾನರು ಕ್ಲೋಸಾಗಿ ಅವರೇ ಅಂತ ನನಗೆ ಮೊದಲಿಂದ ಗೊತ್ತಿರೋದ್ರಿಂದ ನಾನು ನಿಮ್ಮ ಹತ್ರ ಅವ್ರಿಗೆ ಅವ್ರ ಬಗ್ಗೆ ನಿಮಗೆಲ್ಲ ಗೊತ್ತಿರುತ್ತೆ ಅಂತ ನಿಮ್ಮ ಹತ್ರ ಎಲ್ಲ ನೀವು ಹೇಳ್ಕೊತಾ ಇದ್ದೀನಿ.
ಹಾಂ, ಕಾಂತರಾಜು ನಂಗೆ ಮೊದಲಿಂದನೂ ಚೆನ್ನಾಗಿ ಗೊತ್ತು, ಯಾಕಂದರೆ ಮೊದಲಿಂದ ಕೊಲೀಗ್ಸ್ ಆಗಿದ್ವಿ, ಇಬ್ರದ್ದು ಹಳೆ ಸ್ನೇಹ. ಆದರೆ ಈಗ ಅಷ್ಟೊಂದೇನು ಅವನು ನನ್ನ ಜೊತೆ ಕುಲ್ ಕ್ಲೋಸ್ ಆಗಿಲ್ಲ, ಬಟ್ ಗೊತ್ತು ಅವ್ರ ಬಗ್ಗೆ ನನಗೆ. ಹೇಳಿ ಮೇಡಮ್, ಪರವಾಗಿಲ್ಲ, ಏನು ಪೀಠಿಕೆ ಹಾಕಕ್ಕೆ ಹೋಗ್ಬೇಡಿ, ಏನಿದೆ ಅದು ಹೇಳಿ.
ಸರ್, ನನಗೂ ಪೀಠಿಕೆ ಹಾಕೋಕೆ ಇಷ್ಟ ಇಲ್ಲ, ಆ, ಇರೋದೇ ಹೇಳ್ಬಿಡ್ತೀನಿ. ಆ, ನೋಡಿ ಆ, ಮುರಳಿಯವರೇ, ಆ, ನಾನು ನನ್ನ ಗಂಡ ಇಬ್ಬರು ಇವಾಗ ಜೊತೇಲಿಲ್ಲ. ನಾನು ನಮ್ಮ ಅಮ್ಮನ ಮನೇಲಿದ್ದೀನಿ, ಅವರು ಅವರ ಅವ್ರ ಮನೇಲಿದ್ದಾರೆ. ಅವರು ನನಗೆ ಇವಾಗ ಡಿವೋರ್ಸ್ ನೋಟಿಸ್ ಕಳಿಸಿದ್ದಾರೆ.
ಏನು ಮೇಡಮ್ ಹೇಳ್ತಿದ್ದೀರಾ? ಡಿವೋರ್ಸ್ ನೋಟಿಸ್ ಕಳಿಸಿದಾನ? ಯಾಕೆ ಕಳಿಸಿದಾನೆ?
ಯಾಕೆ ಸರ್, ನಿಮ್ಗೆ ಗೊತ್ತಿಲ್ವಾ ಅವ್ರು ನನಗೆ ಡಿವೋರ್ಸ್ ನೋಟಿಸ್ ಕಳಿಸಿರೋದು?
ಇಲ್ಲ ಮೇಡಮ್, ನಾನು ಹೇಳದ್ನಲ್ಲ, ನನಗೆ ಹಳೆ ಸ್ನೇಹನೇ ಅವನು. ಆದರೆ ಈಗ ನನ್ನ ಜೊತೆಲಿ ಅಷ್ಟು ಕ್ಲೋಸ್ ಆಗಿಲ್ಲ ಅವನು. ಮಾಮೂಲಿ ಆಯ್ ಬಾಯ್ ಅಂತೀವಿ ಅಷ್ಟೇ.
ಹೌದಾ? ನೋಡಿ, ಯಾರಿಗೂ ಹೇಳಿಲ್ಲ, ಡಿವೋರ್ಸ್ ನೋಟಿಸ್ ಕಳಿಸೋರೆ ನನಗೆ.
ಹೌದಾ? ನನಗೂ ಈಗ ಕೇಳ್ಬಿಟ್ಟು ಶಾಕ್ ಆಗ್ತಿದೆ.
ಹೌದು ಕಣಪ್ಪ, ಹೌದು. ನನ್ನ ಮಗಳಿಗೆ ಡೈವರ್ಸ್ ನೋಟಿಸ್ ಅಂದ್ಬಿಟ್ಟು ಕಳ್ಸೋನೆ ಮನೆಗೆ. ನಾವು ಹೋಗ್ಬಿಟ್ಟು ಅವ್ರ ಮನೇಲೆಲ್ಲ ಒಪ್- ಆ, ನ್ಯಾಯ ಪಂಚಾಯತಿ ಮಾಡ್ದೋ. ಅವರು ನನ್ನ ಮಗ ಇಲ್ಲ, ನೈಟ್ ಡ್ಯೂಟಿಗೆ ಹೋಗೋನೆ, ಬರೋಗ್ರಿ ಅಂತ ಕಳ್ಸಿದ್ರು. ನಾನು ನನ್ನ ಗಂಡ ಎಲ್ಲ ಹೋಗಿದ್ದೋ ಕಣಪ್ಪ.
ಹೌದಮ್ಮ, ಇಷ್ಟೆಲ್ಲ ಆಗಿದೆಯಾ? ನನಗೇನು ಗೊತ್ತೇ ಇಲ್ವಲ್ಲ. ಅವನು ಇವೆಲ್ಲ ಏನು ನನಗೆ ಹೇಳ್ಕೊಳ್ಳಲ್ಲ. ಈಗ ಅಷ್ಟೇನು ನಾವು ಕ್ಲೋಸ್ ಇಲ್ಲ ಮೊದಲಿನಷ್ಟು. ಆದರೆ ಅವನು ನೈಟ್ ಡ್ಯೂಟಿ ಯಾವಾಗ ಮಾಡ್ತಿದ್ದ ಅಂತ ಅರ್ಥ ಆಗ್ಲಿಲ್ವಲ್ಲ.
ಅದೇ ನಾನು ನನ್ನ ಗಂಡ ಇಬ್ಬರು ಹೋಗಿದ್ದೋ ಕೇಳೋಕ್ಕೆ, ಹಿಂಗಿಂಗೆ ನಮ್ಮ ಮಳಿನ ಕ್ಷಮೆ ಕೇಳಬೇಕು ಅಂದ್ಕೊಂಡು, ನನ್ನ ಮಗಳನ್ನ ವಾಪಸ್ ಕರ್ಕೊಬನ್ನಿ, ಯಾವ ಡೈವರ್ಸ್ ನೋಟಿಸು ಬೇಡ ಅಂತ ನನ್ನ ಗಂಡ ಕರ್ಕೋಗಿದ್ರು. ಆಗ ಅವ್ರ ಅವ್ವ ಫೋನ್ ಮಾಡಿದ್ರು, ಫೋನ್ ಎತ್ತಿಲ್ಲ ಕಣಪ್ಪ. ನಾಲ್ಕು ಸಲ ಫೋನ್ ಮಾಡಿದ್ರು, ಫೋನ್ ಎತ್ತಲಿಲ್ಲ. ಆಮೇಲೆ ಅವ್ರ ಅವ್ವ ಅಂದ್ಲು, ಈಗೆಲ್ಲ ಓವರ್ ಡ್ಯೂಟಿ ಮಾಡ್ತಾವನೆ, ನೈಟ್ ಡ್ಯೂಟಿ, ಓ ಟಿ ಅದು ಏನೇನೋ ಅಂದರು ನಮ್ಮ ಜೊತೆಲಿ. ಓ ಟಿ ಮಾಡ್ತಾನೆ, ಈಗ ಬರೋದಿಲ್ಲ ಫ್ಯಾಕ್ಟ್ರಿ ಬಿಟ್ಟು, ಈಗ ಮನೆ ತಕ್ಕೂ ಸರಿಯಾಗಿ ಬರ್ತಾ ಇಲ್ಲ, ಆ, ಯಾಕಂದರೆ ಹೆಂಡತಿ ಮಕ್ಕಳಿಲ್ಲ ಅಂದ್ಬಿಟ್ಟು ಅವ್ನಿಗೂ ಬೇಜಾರು, ಅವ್ನು ಬರೋದಿಲ್ಲ ಹಂಗೆ ಅಂದ್ಬಿಟ್ಟು ಎಲ್ಲ ಕಳಿಸಿದ್ರು ಕಣಪ್ಪ. ನೈಟ್ ಡ್ಯೂಟಿ ಮಾಡ್ತಾ ಇದ್ದಾನಂತಲ್ಲ ಇಲ್ಲಿ, ಅದಕ್ಕೆ ಬಂದು ಕಣಪ್ಪ ನಾವು.
ಅವ್ನು ಒಂದು ದಿವಸ ನಿಮಗೆ ಓ ಟಿ ನೈಟ್ ಡ್ಯೂಟಿ ಏನು ಮಾಡಿಲ್ವಲ್ಲ? ನಾನು ಒಂದು ದಿವಸನೂ ನೋಡಿಲ್ಲಪ್ಪ. ನಮ್ಮ ಫ್ಯಾಕ್ಟ್ರಿಲಿ ಹಂಗೆಲ್ಲ ಏನು ಈಗ ಬೆಳಿಗ್ಗೆ ಮಾಡ್ತಾರೆ, ಸಾಯಂಕಾಲ ಯಾವತ್ತೂ ಮಾಡಲ್ಲ. ಹಂಗೇನು ಇಲ್ವಲ್ಲ ಇಲ್ಲಿ ಪ್ರೊಸೀಜರು. ಅವನು ಸುಳ್ಳು ಹೇಳಿರೋದು ಕಣಮ್ಮ ಇದು, ನಿಜವಾಗ್ಲೂ ಅದು ಸುಳ್ಳು ಹೇಳಿರೋದು ಅವನು.
ಅಣ್ಣ ಏನು ಹೇಳ್ತಾ ಇದಾರೆ ಅಣ್ಣ? ಹಂಗಾರೆ ಅವ್ರು ಹೇಳಿರೋದೆಲ್ಲ ನಿ- ಸುಳ್ಳ? ಮತ್ತೆ ಓ ಟಿ ನೈಟ್ ಡ್ಯೂಟಿ ಎಲ್ಲ ಸುಳ್ಳ ಅಣ್ಣ? ನೋಡೋಣ ಹೆಂಗೆ ಹೇಳವ್ರೆ ನಮ್ಮ ಅಪ್ಪ ಅವನ ಜೊತೆಲಿ. ನನಗೆ ಸಾಕಾಯ್ತಾ ಕೂತದೆ. ನಾನು ಹೇಳಿರ್ನಿಲ್ವಾ ಕವನ? ನಾನು ಹೇಳಿರ್ನಿಲ್ವಾ ಅವನದೆಲ್ಲ ನಾಟಕ, ಅವನದೆಲ್ಲ ಸುಳ್ಳು ಅಂತ? ಆ, ಈಗ ಗೊತ್ತಾಯ್ತು ನೋಡು. ಆ ಹೌದು, ಎಲ್ಲ ಸುಳ್ಳು ನೋಡಿ ಅಣ್ಣ. ಈಗ ನಿಮಗೆ ಅರ್ಥ ಆಯ್ತಲ್ವಾ ನಿಮ್ಮ ಸ್ನೇಹಿತ ಎಷ್ಟು ಸುಳ್ಳು ಹೇಳೋನಿ ಅಂತ? ನಿಮ್ಗೆ ಏನೇನು ಗೊತ್ತು ದಯಮಾಡಿ ನೀವು ನಮ್ಮ ಅಣ್ಣನ ಸ್ಥಾನದಲ್ಲಿದ್ದೀನ, ನಿಮ್ಮ ಕಾಲ್ನಾರು ಕಟ್ಕೋತೀನಿ, ನಿಮ್ಗೆ ಏನೇನು ಗೊತ್ತು ಎಲ್ಲ ಹೇಳ್ಬಿಡಿ ಅಣ್ಣ ಪ್ಲೀಸ್.
ನೋಡಮ್ಮ ಕವನ, ನೀನು ಇಷ್ಟೆಲ್ಲ ಕೇಳ್ಕೊಂಡ್ಮೇಲೆ ನಾನು ಇರೋದು ಇದ್ದಂಗೆ ಹೇಳ್ಬಿಡ್ತೀನಿ. ಅದು ಅವನು ನಮ್ಮ ಜೊತೆಲಿ ಮೊದಲೆಲ್ಲ ಚೆನ್ನಾಗೇ ಇದ್ದ, ಕಾಫಿಗೆ ಟೀಗೆ ಊಟಕ್ಕೆ ಎಲ್ಲ ನಮ್ಮ ಜೊತೆಲೇ ಬರ್ತಿದ್ದ. ಆಮೇಲೆ ಆಮೇಲೆ ಏನಾಯಿತು ಅಂತ ಅಂದರೆ
ಹೇಳಪ್ಪ, ಒಂದು ಹುಡುಗಿ ಜೀವನದ ಪ್ರಶ್ನೆ ಕಣಪ್ಪ, ಅವಳು ಭಾಳ ಪ್ರಶ್ನೆ, ನೀನು ಏನು ಮುಚ್ಚು ಮರೆ ಮಾಡಬೇಡ. ನನ್ನ ಮಗಳ ಜೀವನ ನಿನ್ನ ಕೈಲದೇ ಹೇಳ್ಬಿಡಪ್ಪ ಎಲ್ಲನೂ.
ಅದೇ ಈಗೊಂದು ಒಂದು ಆರು ಏಳು ತಿಂಗಳಿಂದ ನಮ್ಮ ಆಫೀಸ್ಗೆ ಹೊಸ ಹುಡುಗಿ ಸೇರ್ಕತ್ತು. ಒಂದು ವರ್ಷವೇ ಆಯಿತು ಆ ಹುಡುಗಿ ಸೇರ್ಕೊಂಡು. ಇವನಿಗೊಂದು ಆರು ಏಳು ತಿಂಗಳಿಂದ ಕ್ಲೋಸ್ ಕ್ಲೋಸ್ ಆಯ್ತಾ ಬಂತು. ಅವಳ ಹೆಸರು ಮ್ಯಾಡಿ ಅಂತ ಅಂದ್ಬಿಟ್ಟು. ಇವನು ಅವಳ ಜೊತೆಲಿ ಈಗ ನಮ್ಮ ನಮ್ಮ ಈಗ ಆರು ಏಳು ತಿಂಗಳಿಂದ ನಮ್ಮನ್ನು ಬಿಟ್ಬಿಟ್ಟವನೆ. ಅವಳ ಜೊತೆಲೆ ಎಲ್ಲ ಕಡೆ ಹೋಗೋದು ಮಾಡೋದು, ಕಾಫಿಗೆ ಟೀಗೆ ಊಟಕ್ಕೆ ಜೊತೆಲೆ ಬರೋದು ಹೋಗೋದು ಎಲ್ಲ ನಮ್ಮ ಆಫೀಸಲ್ಲೆಲ್ಲ ಅದನ್ನೇ ಮಾತಾಡ್ಕೊತವ್ರೆ ಅವರಿಬ್ಬರು, ಏನೋ ಆಯ್ತು ಅವರಿಬ್ಬರು ಮಧ್ಯೆ ಅಂತ ಅಂದ್ಬಿಟ್ಟು. ಅಂದರೆ ನನಗೆ ಕನ್ಫರ್ಮಾಗಿ ಗೊತ್ತಿಲ್ಲ, ಬಟ್ ನಾವು ನೋಡಂಗೂ ಈಗ ಯಾರ ಜೊತೆಲೂ ಸೇರಲ್ಲ ಅವನು. ಅವಳು ಅವನ ಜೊತೆ, ಅವನು ಅವಳ ಜೊತೆ, ಇಬ್ಬರು ಅವರಿಬ್ಬರು ಎಲ್ಲೋದ್ರು ಒಂದು ಕ್ಯಾಂಟೀನ್ ತೊ ಕಾಫಿ ಟೀ ಕುಡಿಯೋಕೆ ಹೋದ್ರು ಎಲ್ಲಿಗೆ ಹೋದ್ರು ಅವರಿಬ್ಬರೇ ಹೋಯ್ತಿರೋದು. ನಾವು ಸುಮ್ಮನೆ ಆಗ್ಬಿಟ್ಟಿವಿ, ನಮ್ಮ ಜೊತೆಲಿ ಅಷ್ಟೇನು ಕ್ಲೋಸ್ ಇಲ್ಲ ಇವನು.
ಏನಣ್ಣ ಹೇಳ್ತಿರೋದು? ಯಾರಣ್ಣ ಅವಳು ಮಿಟುಕ್ಲಾಡಿ ಲೋಫರು?
ಅದೇ ಕಣಮ್ಮ, ಅವಳ ಹೆಸರು ಮ್ಯಾಡಿ ಅಂತ ಅಂದ್ಬಿಟ್ಟು. ಆರು ಒಂದು ವರ್ಷವೇ ಆಯಿತು ಸೇರ್ಕೊಂಡು. ಇವನ ಜೊತೆಲೆ ಆರು ಏಳು ತಿಂಗಳಿಂದ ಫುಲ್ಲು ಕ್ಲೋಸ್ ಆಗೋಳೆ. ಅವಳು ನೋಡಿದ್ರೆ ಅವಳು ಸರಿ ಇಲ್ಲ ಅನ್ಸುತ್ತೆ ಕಣಮ್ಮ. ಒಟ್ಟಿನಲ್ಲಿ ನಿನ್ನ ಗಂಡ ಅವಳ ಜೊತೆಲಿ ಫುಲ್ಲು ಕ್ಲೋಸ್ ಆಗೋನೆ. ನಾನು ಇಷ್ಟಕ್ಕೆ ಅವಳ ಮನೆಗೆ ಹೋಯ್ತಾನೆ ಅನ್ಸುತ್ತೆ ಇವನು. ನಾನು ಅವ್ನ ಫ್ರೆಂಡ್ ಆಗಿದ್ರು ಈಗ ನಿಮ್ಮ ಭಾಳ ಪ್ರಶ್ನೆ ಇದ್ದಾಗ ಇರೋದು ಹೇಳ್ಬಿಟ್ಟಿನಿ ಕಣಮ್ಮ. ಇನ್ನು ನನ್ನ ಹೇಳ್ಕೊಬೇಡಿ ಏನಕ್ಕೂ, ನಾನು ಇರೋದಿದ್ದಂಗೆ ಹೇಳ್ಬಿಟ್ಟಿನಿ.
ಅಯ್ಯೋ ಅದು ಉಂಟಣ್ಣ, ನಿಮ್ಮನ್ನ ಹೇಳ್ಕತ್ತೀವ, ದೇವ್ರಂಗೆ ಬಂದು ಇರೋ ಸತ್ಯ ಹೇಳ್ಕೊಂಡಿದ್ದೀರಿ ನೀವು, ಹೇಳ್ಬಿಟ್ರಿ. ನಾವು ಅವೆಲ್ಲ ಮಾಡೋಕ್ಕಾಯ್ತದ? ತುಂಬ thanks ಅಣ್ಣ, thank you so much. ಇಷ್ಟು ನನಗೆ ಹೆಲ್ಪ್ ಮಾಡಿದ್ರಲ್ಲ ಅಷ್ಟೇ ಸಾಕು ಬಿಡಿ. ಅವನು ಎಷ್ಟೊತ್ತಿಗೆ ಬಂದನಣ್ಣ ನನ್ನ ಗಂಡ? ಈಗ ಡೈಲಿ ಬಂದನ ಫ್ಯಾಕ್ಟ್ರಿಗೆ? ಹೇಳಪ್ಪ, ಡೈಲಿ ಬಂದನ?
ಅದು ಬರ್ತಾನೆ, ಡೈಲಿ ಬರ್ತಾನೆ, ಅವಳ ಜೊತೆಲೇ ಬರ್ತಾನೆ ಅವನು. ನೀವು ಮೊದಲಿಂದನೂ ಅವಳ ಜೊತೆಲೇ ಬರ್ತಿದ್ದ ಅವನು ಮನೆಯಿಂದ, ಮೇ ಬಿ ನಿಮ್ಮ ಮನೆಯಿಂದ ಬಂದ್ಬಿಟ್ಟು ಅವಳ ಜೊತೆಲೇ ಬರ್ತಿದ್ದ ಅನಿಸುತ್ತೆ, ಅವಳನ್ನ ಕೂರಿಸ್ಕೊಂಡು. ಈಗಂತೂ ಅವಳ ಜೊತೆಲಿ ಇನ್ನೂ ಕ್ಲೋಸ್ ಆಗ್ಬಿಟ್ಟವನೆ. ಎಲ್ಲಿಗೆ ಹೋದ್ರು ಅವಳು ಈ ಕಡೆಯಿಂದ ಹೋಗ್ಬೇಕಾದ್ರು ಅವಳ ಜೊತೆಲೆ, ಆ ಕಡೆಯಿಂದ ಬರ್ಬೇಕಾದ್ರು ಅವಳ ಜೊತೆಲೇ ಬರ್ತಾನೆ. ಒಂದು ಹತ್ತು ಹತ್ತು ಕಾಲಷ್ಟೊತ್ತಿಗೆ ಬಂದ್ಬಿಡ್ತಾನೆ.
ಸರಿ ಕಣಪ್ಪ, ತುಂಬ thanks. ನಮಗೆ ಇಷ್ಟು ಹೆಲ್ಪ್ ಮಾಡ್ತಿಲ್ಲ, ಯಾವಾಗಲೂ ನಿಂಗೆ ಋಣಿಯಾಗಿರ್ತೀವಿ ಕಣಪ್ಪ. ತುಂಬ thanks ಕಣಪ್ಪ.
ಅಯ್ಯೋ, ಅದಕ್ಕೇನಂತೆ ಬಿಡಿಯಮ್ಮ, ಒಂದು ಮನೆ ಒಂದು ಸಂಸಾರ ಉಳಿತದೆ ಅಂದರೆ ನಾವು ಇರೋ ನಿಜ ಹೇಳೋದ್ರಲ್ಲಿ ಏನು ತಪ್ಪು ಇಲ್ಲ. ಅದರಲ್ಲಿ ಏನಿದೆ ಬಿಡಿ. ಆ, ಸರಿ ಅಮ್ಮ, ನಾನು ಬರ್ತೀನಿ, ಟೈಮ್ ಆಗ್ತಾಯಿದೆ.
ಹ್ಞೂ ಸರಿ ಅಣ್ಣ, ಹೋಗಿದ್ದು ಬನ್ನಿ. ಆ, ನಿಮ್ಮ ಹೆಸರು ನಾವೇನು ಹೇಳೋಕ್ಕೋಗಲ್ಲ. ನಾವು ಏನು ಥರ ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತು ಅಣ್ಣ. ಮಾಡ್ತೀವಿ ಅವನಿಗೆ ಸರಿಯಾಗಿ. ಅವ್ರು ಬರ್ತಾರೆ ಅಂತ ಹೇಳಿದಾರೆ ಇಲ್ಲ ಹತ್ತು ಕಾಲ್ಗೆ, ನಾವು ಇಲ್ಲೇ ಇತ್ಕೊಂಡು ಹೊಸಿ ಕಾದ್ಬಿಟ್ಟು ಹೋಯ್ತೀವಿ ಅಣ್ಣ, ನೋಡ್ಬಿಟ್ಟು ಅವ್ರನ್ನ ಹೆಂಗಿದಾಳೋ ಅವಳು ಮಿಟುಕ್ಲಾಡಿ ಅಂತ.
ಹ್ಞೂ ಸರಿ ಕಣಮ್ಮ, ಆಯಿತು, ನಾನು ಇನ್ನು ಬರ್ತೀನಿ.
ಹ್ಞೂ ಸರಿ ಕಣಪ್ಪ. ಸರಿ ಅಣ್ಣ, ನಿಮ್ಮಿಂದ ತುಂಬ ಉಪಕಾರ ಆಯಿತು, ಹೋಗಿದ್ದು ಬನ್ನಿ. ನೋಡ್ದ್ಯವ, ನನ್ನ ಬಾಳೆ ಹೆಂಗೆ ಹಾಳು ಮಾಡ್ತಾ ಇದ್ದಾನೆ ಇವನು. ಬಿಡಬಾರ್ದು ಕಣವ ಇವನಂತೂ. ಅವಳು ಅವಳು ಲೋಪರ್ ಮುಂಡೆ, ಅವಳನ್ನ ಬಿಡಬಾರ್ದು, ಅವಳನ್ನ ಹುಡುಕ್ಬೇಕು. ಅದಕ್ಕೆ ಒಮ್ಮೆ ಬಂದಿರೋದು. ಹಾಂ, ಕಾದು ಅವ್ರು ಎಷ್ಟೊತ್ತಿಗೆ ಬಂದರು ಅಂತ ನೋಡ್ಕೊಂಡೆ ಹೋಗದ ಇವತ್ತು. ಇವತ್ತು ಬಿಡೋದು ಬೇಡ ಕಮ್ಮಿ, ಅವಳನ್ನ ಜುಟ್ಟು ಮುಂದೆಲ್ಲ ಕಿತ್ತು ಹಾಕದ ಇವತ್ತು ನೋಡದ. ಮುಂದುವರೆಯುವುದು.